ಇರುವಂತ ಹಕೀಮ್ ಅವರು ಅವರ ಗಡಿಪಾರಿಗೆ ಅಶೋಕ್ ರೈಗಳ ಪಾತ್ರ ಇದೆ ಅಂತ ಹೇಳಿದ್ದಾರೆ.
ನೋಡಿ, ಈಗ ಹಕೀಮ್ ಕೂರ್ನಡ್ಕ ಅವರು ನನ್ನ ಎದುರುಗಡೆ ಬಂದರೆ ನನಗೆ ಅವರು ಹಕೀಮ್ ಕೂರ್ನಡ್ಕ ಅನ್ನುವ ಪರಿಚಯ ಇಲ್ಲ. ನಾನು ಯಾರಿಗೂ ಕೂಡ ಅನ್ಯಾಯ ಮಾಡಲಿಲ್ಲ. ನಾನು ಅನ್ಯಾಯ ಮಾಡುವವನು ಅಲ್ಲ. ಇಷ್ಟು ಜನರಿಗೆ ಸುಮಾರು ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತು. ಎಷ್ಟೋ ಜನರಿಗೆ ಗೂಂಡಾ ಆ್ಯಕ್ಟಲ್ಲಿ, ಗೂಂಡಾ ಕಾಯ್ದೆಯಲ್ಲಿ ಅವರನ್ನು ಬುಕ್ ಮಾಡಿ ರೌಡಿ ಶೀಟರ್ ಆಗಿ ಅವರದ ಹೆಸರುಗಳಿತ್ತು. ನಾನು ಶಾಸಕನಾಗಿ ಬಂದ ಮೇಲೆ ನಾನು ಯಾವುದೇ ಅಡ್ವರ್ಟೈಸ್ಮೆಂಟ್ ಅದಕ್ಕೆ ಕೊಡಲಿಲ್ಲ. 84 ಜನರನ್ನು ಗೂಂಡಾ ಲಿಸ್ಟಿಂದ ತೆಗೆಯುವಂಥ ಕೆಲಸವನ್ನು ಯಾರು ಮಾಡಿದ್ದು ಅಂತ ಹೇಳಿದರೆ, ನಾವೇ ಅದನ್ನು ಸರ್ಕಾರಕ್ಕೆ ಹೇಳಿ 85, 86 ಜನ, ಅದರಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಇದ್ದಾರೆ, ಹಿಂದೂಗಳಿದ್ದಾರೆ, ತೆಗೆಯುವಂಥ ಕೆಲಸಗಳು ಆಗಿದೆ. ನಾವು ಒಬ್ಬರನ್ನು ಗಡಿಪಾರು ಮಾಡಿ ಅದರಲ್ಲಿ ಏನು ನಾವು ದೊಡ್ಡ ಕೆಲಸ ಮಾಡಿದಂಥದ್ದು ಏನು ತಗೊಳ್ಳಿಕ್ಕಿಲ್ಲ. ಗಡಿಪಾರು ಮಾಡಿದರೆ ಏನಾಗ್ತದೆ? 2 ದಿವಸದಲ್ಲಿ ಅವರಿಗೆ ಸ್ಟೇ ಸಿಗ್ತದೆ ಕೋರ್ಟಿಗೆ ಹೋದರೆ. ಏನಾದರೂ ಗಡಿಪಾರು ಮಾಡುವಂಥದ್ದು ಏನಂತ. ನಾನು ಹಕೀಂ ಕೂರ್ನಡ್ಕ ಅವರು ನನ್ನ ಮೇಲೆ ಈ ಆರೋಪವನ್ನು ಹಾಕ್ತಾ ಇದ್ದಾರೆ, ಅಶೋಕ್ ರೈ ಅವರು ಇದನ್ನು ಮಾಡಿದ್ದಾರೆ ಅಂತ. ಅವರು ಅವರ ಮುಸ್ಲಿಂ ಧರ್ಮವನ್ನು ನಂಬುವವರು. ಅವರು ಕುರಾನ್ ಹಿಡ್ಕೊಂಡು ಬರಲಿ, ಆ ಕುರಾನ್ ಹಿಡ್ಕೊಂಡು ಹೇಳಲಿ, ಅಶೋಕ್ ರೈ ಅವರು ಇದಕ್ಕೆ ಹಸ್ತಕ್ಷೇಪ ಮಾಡಿದ್ದಾರೆ. ಯಾರಾದರೂ ಅವ್ರಿಗೆ ನಾನು ಒಂದು ಪೊಲೀಸ್ ಇಲಾಖೆಗೆ ಫೋನ್ ಮಾಡಿದರೆ, ಯಾರಿಗಾದರೂ ಫೋನ್ ಮಾಡಿದರೆ, ಅವರು ಆ ನಂಬುವ ಕುರಾನ್ ಇದೆ ಅಲ್ಲ, ಅದು ಅವರಿಗೆ ಉತ್ತರ ಕೊಡ್ತದೆ. ನಾನು ಅಂಥ ಕೀಳು ಮಟ್ಟದ ಕೆಲಸ ಮಾಡುವವನು ಅಲ್ಲ. ಯಾರಿಗಾದರೂ ಸಹಾಯ ಮಾಡಲಿಕ್ಕೆ ಸಿದ್ರೆ ಸಹಾಯ ಮಾಡ್ತೇನೆ. ಹಕೀಂ ಕೂರ್ನಡ್ಕ ಅವರು, ನಾನು ಪಕ್ಷದ ಕಾರ್ಯಕರ್ತ, ನಾನು ಅವರಿಗೆ ಕಾರು ಕೊಟ್ಟಿದ್ದೀನಿ. ಸ್ವಾಮಿ, ನನಗೆ ಕಾರು ಯಾರು ಕೊಡಲಿಲ್ಲ. ನಾನು ಚುನಾವಣಾ ಸಮಯದಿಂದ ಒಬ್ಬರ ಹತ್ರ 1 ರೂಪಾಯಿ ಕೈ ಚಾಚಿಲ್ಲ. ದುಡ್ಡು ತಂದು ಕಿಸೆಗೆ ಹಾಕಿದವರ ಹತ್ರ ವಾಪಸ್ ಕೊಟ್ಟು ಬಡವರಿಗೆ ಕೊಡಿ ಅಂತ ಹೇಳಿದ್ದೀನಿ. ನಾನೇನು ಯಾರ ಹತ್ರ ದುಡ್ಡು, ನನಗೆ ಹಕೀಂ ಕೂರ್ನಡ್ಕ ವೈಯಕ್ತಿಕವಾಗಿ ಯಾವುದೇ ಕೋಪಗಳು ಕೂಡ ನನ್ನ ಹತ್ರ ಇಲ್ಲ. ಅವರು ಮೊನ್ನೆ ಮಾಧ್ಯಮದಲ್ಲಿ ಹೇಳುವಾಗ ಹೇಳ್ತಾ ಇದ್ರು, ನಿಮಗೆ ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ, ನಿಮಗೆ ಅಶೋಕ್ ರೈ ಅವರ ಹತ್ರ ಯಾಕೆ ನಿಮಗೆ ದ್ವೇಷ ಅನ್ನೋ ಒಂದು ಪ್ರಶ್ನೆಯನ್ನು ಯಾರೋ ಮಾಧ್ಯಮದವರು ಕೇಳಿದ್ರು. ಅದಕ್ಕೆ ಅವರು ಹೇಳಿದ್ರು, ಯಾವುದೋ ಒಂದು ಗ್ರೂಪಲ್ಲಿ ನನ್ನ ಬಗ್ಗೆ ಜೆಡಿಎಸ್ನವರು, ಬಿಜೆಪಿಯವರು ವಿರೋಧವಾಗಿ ಬರೀತಿದ್ರು, ಅದರಲ್ಲಿ ಅಶೋಕ್ ರೈ ಅವರು ಆ ಗ್ರೂಪಲ್ಲಿ ಇದ್ದಾರೆ. ಅವ್ರ ಹತ್ರ ನಾನು, ನನ್ನ ಹತ್ರ ಅವ್ರು ಹೇಳಿಲ್ಲ ಅವರನ್ನು ತೆಗೀರಿ ಮಾಡಿ. ನಾನು ಯಾವುದೇ ಗ್ರೂಪನ್ನು ನೋಡುವುದಿಲ್ಲ. ನನಗೆ ದಿವಸಕ್ಕೆ ಒಂದು 5ರಿಂದ 6 ಸಾವಿರ ರೂಪಾಯಿ, 6,000 ಮೆಸೇಜ್ಗಳು ಬರ್ತದೆ. ನೀವು ಹೇಳಿ, ನನ್ನ ಫೋನ್ ಸಾಯಂಕಾಲ ಹ್ಯಾಂಗ್ ಆಗಿರ್ತದೆ, ವಾಟ್ಸಪ್ ನೋಡಲಿಕ್ಕೆ ಸಾಧ್ಯ ಇದೆಯಾ? ಅದನ್ನು ಡಿಲೀಟ್ ಮಾಡುವುದೇ ನನಗೆ ಕೆಲಸ. ನನ್ನ ಮಕ್ಕಳಿಗೆ ಕೊಟ್ಟು ಅದನ್ನು ಡಿಲೀಟ್ ಮಾಡುದು, ಒಮ್ಮೆ ಡಿಲೀಟ್ ಮಾಡಿ ಕೊಡಿ ಮಗ ಅಂತ ಇನ್ನೊಂದಷ್ಟು ಬರ್ತದೆ. ನಾನು ಯಾವುದೇ ವಾಟ್ಸಪ್ಗಳನ್ನು ಅಂಥ ಗ್ರೂಪ್ಗಳಲ್ಲಿ ಡೀಟೇಲ್ಸ್ ಆಗಿ ಹೋಗಿ ನೋಡುವುದಿಲ್ಲ. ಮಾಧ್ಯಮದಲ್ಲಿ ಒಮ್ಮೆ ಫೇಸ್ಬುಕ್ ಗ್ಲಾನ್ಸ್ ಮಾಡ್ತೇನೆ, ಬಿಡ್ತೇನೆ. ನನಗೆ ಅಷ್ಟು ಸಮಯ ಕೂಡ ಇಲ್ಲ. ವೈಯಕ್ತಿಕವಾಗಿ ನಾನು ಯಾರನ್ನು ಕೂಡ ದ್ವೇಷ ಮಾಡಿಲ್ಲ. ಅವರಿಗೆ ನೋವಾಗಿರ್ಬೋದು. ಅವರಿಗೆ ನೋವಾದರೆ ಗ್ರೂಪಲ್ಲಿ ಯಾರಾದರೂ ಬರೆದಿದ್ರೆ ನಾನು ಅದಕ್ಕೆ ಜವಾಬ್ದಾರನಲ್ಲ. ನಾನು ಜವಾಬ್ದಾರನಾಗ್ತೇನೆ, ನಾನು ಜವಾಬ್ದಾರ ಆಗುದಿಲ್ಲ ಅದಕ್ಕೆ. ಮತ್ತೆ ಅವರು ಅವರದೇ ಮಾತಾಡುವಂಥ ಶೈಲಿಗಳು. ನಾನು ಮತ್ತೆ ಒಬ್ಬರು ಯಾರು ನಮ್ಮನ್ನು ವಿರೋಧವಾಗಿ ಮಾಡ್ತಾ ಇರ್ತಾರೆ, ಅವರ ವಿರೋಧವಾಗಿ ನಾನು ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಹೋಗುದಿಲ್ಲ. ಅಶೋಕ್ ರೈಗೆ ಮಾಡಲಿಕ್ಕೆ ಆಗುದಿಲ್ಲ ಅಂತಲ್ಲ. ಈ ನನ್ನ ಬಗ್ಗೆ ಗನ್ನು ಏನೋ ಗನ್ನು ಬಗ್ಗೆ ಹೇಳ್ತಾ ಇದ್ರು. ಅವರು ಗನ್ನು ಹಿಡ್ದಿದ್ದಾರೆ, ಅವರನ್ನು ಎಂತ ಮಾಡಬೇಕು, ಅವರನ್ನು ಗಡಿಪಾರು ಮಾಡಬೇಕು ಅನ್ನೋ ವಿಚಾರವನ್ನು ನಾನು ಕೇಳಿದೆ. ನನ್ನ ಆತ್ಮರಕ್ಷಣೆಗೆ ನನ್ನ ಹತ್ರ ಗನ್ ಇದೆ. ನನ್ನ ಆತ್ಮರಕ್ಷಣೆಗೆ ಬರುವಾಗ ನಾನು ಗನ್ ಹಿಡಿಯದೆ ಪೆನ್ ಹಿಡಿಬೇಕಾ? ನನಗೆ ಪೆನ್ ಹಿಡಿಲಿಕ್ಕೆ ಇದೆ ಗೊತ್ತಿದೆ, ಗನ್ ಹಿಡಿಲಿಕ್ಕೆ ಗೊತ್ತಿದೆ. ಯಾರಿಗೆ ಯಾರಿಗೆ ಯಾವ ತರ ಬುದ್ಧಿ ಕಲಿಸ್ಕೋಬೇಕಂತ ಅಶೋಕ್ ರೈಗೆ ಒಳ್ಳೆ ಗೊತ್ತಿದೆ. ಇಲ್ಲಿ ಗೊತ್ತಿಲ್ಲದೆ ಬಿಟ್ಟದ್ದಲ್ಲ, ಅದು ನನ್ನ ಕೆಲಸ ಅಲ್ಲ. ಅದಕ್ಕೆ ನಾನು ಅವರಿಗೆ ಹೇಳುವಂಥದ್ದು, ನನಗೆ ವೈಯಕ್ತಿಕ ನೆಲೆಯಲ್ಲಿ ಯಾವುದೇ ರೀತಿ ಅವರನ್ನು, ಅವರು ಹೀಗೆ ಎದುರು ಬಂದರು ನನಗೆ ಹಕೀಮ್ ಕೂರ್ನಡ್ಕ ಅಂದ್ರೆ ನನಗೆ ಯಾರಿಗೂ ಗೊತ್ತಿಲ್ಲ. ಅವರಿಗೆ ನನಗೆ ಅವರಿಗೆ ಅಂತಲ್ಲ, ಯಾರಿಗೂ ಕೂಡ, ಯಾರನ್ನು ಕೂಡ ಅವರನ್ನು ಏನು ಗಡಿಪಾರು ಮಾಡ್ಬೇಕಂತ ನಾನು ಬೇಡ ಅಂತ ಹೇಳುದೇ ಹೊರತು ಗಡಿಪಾರು ಮಾಡಿ ಸಾಧಿಸಲಿಕ್ಕೆ ಹೌದು. ಈಗ ಕೋಮುಗಲಭೆ ಆಗಿದೆ, ಪೊಲೀಸ್ನವರು ಅವರೇ ಒಂದು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಒಂದಷ್ಟು ಕಾನೂನುಗಳನ್ನು ತಗೊಂಡಿದ್ದಾರೆ. ಜನ ಹೆದರಿಕೆಯಲ್ಲಿ ಇದ್ರು, ಈಗ ಸ್ವಲ್ಪ ಜನರಿಗೆ ಧೈರ್ಯ ಬಂದಿದೆ. ಒಂದು ಹೊಸ SP ಅನ್ನು ಹಾಕಿದ್ದಾರೆ, ಒಬ್ಬ ಕಮಿಷನರ್ ಹಾಕಿದ್ದಾರೆ. ಅವರೊಂದು ಅಷ್ಟು ಕ್ರಮಗಳನ್ನು ತಗೊಳ್ಳುವಾಗ ನಾವು ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಕಂಟ್ರೋಲ್ ಬರಲಿಕ್ಕೆ ನಮಗೆ ಅಭಿವೃದ್ಧಿ ಆಗಬೇಕು, ಜನ ಸುರಕ್ಷತೆ ಆಗಿರಬೇಕು, ಯಾವುದೇ ಧರ್ಮದವರಾಗಲಿ ಸುರಕ್ಷತೆ ಆಗಿರಬೇಕು, ಅವರು ಕಾನೂನನ್ನು ಪಾಲನೆ ಮಾಡಬೇಕು. ನಾವು ಕೂಡ ಜವಾಬ್ದಾರಿತರಾಗಿದ್ದೇವೆ. ಯಾವುದಾದ್ರು ಹೆಚ್ಚು ಕಡಿಮೆ ಆದರೆ ನಮ್ಮ ಹತ್ರ ಶಾಸಕರು ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ತಾರೆ. ಅವರ ವಾದವನ್ನು ಕಾನೂನು ಹೋರಾಟ ಅವರು ಮಾಡಲಿ. ಆದರೆ ನಾನು ಹೇಳ್ತೀನಿ, ನಾನು ಯಾರ ಗಡಿಪಾರಿನಲ್ಲಿ ಕೂಡ ಹಸ್ತಕ್ಷೇಪ ಮಾಡಲಿಲ್ಲ. ಅವರು ಅವರ ಕುರಾನನ್ನು ನಂಬ್ತಾ ಇದ್ರೆ ಅವರು ಅದನ್ನು ಕುರಾನ್ ನಂಬಿಡ್ಕೊಂಡು ಹೇಳಲಿ. ನಾನು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡಲಿಕ್ಕೆ ರೆಡಿ ಇದ್ದೇನೆ. ನಾನು ಅವರಿಗಂತಲ್ಲ, ಯಾರಿಗೂ ಕೂಡ, ಅವರಿಗಾಗಿ ನಾನು ಪ್ರಾರ್ಥನೆ ಮಾಡೋ ಸಂಗತಿಗಳೆಲ್ಲ, ಯಾರಿಗೂ ಕೂಡ ನಾನು ಅಂತ ಕೆಲಸಕ್ಕೆ ನನ್ನಿಂದ ಕೂಡಿದ್ರೆ ನಾನು ಸಹಾಯ ಮಾಡ್ತೇನೆ. ಯಾರನ್ನು ಅರೆಸ್ಟ್ ಮಾಡಿ ಯಾರನ್ನು ಒಳಗೆ ಹಾಕಿ ಅದರಲ್ಲಿ ರಾಜಕೀಯ ತೋರಿಸುವಂತ ವ್ಯಕ್ತಿ ಅಶೋಕ್ ರೈ ಅಲ್ಲ. ಅಂಥದ್ದು ತೋರಿಸುವುದು ಎಷ್ಟೋ ಮಾಡಬಹುದಿತ್ತು ನನಗೆ, ನಾನು ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ. ಅಂಥದ್ದು ಮಾಡುವುದಿದ್ರೆ ನನಗೆ ಎಷ್ಟೋ ಮಾಡಲಿಕ್ಕೆ ಅವಕಾಶಗಳಿತ್ತು, ನಾನು ಅದನ್ನು ಮಾಡಲಿಕ್ಕೆ ಹೋಗುದಿಲ್ಲ. ನನ್ನ ಕೆಲಸ ಒಂದೇ, ಅಭಿವೃದ್ಧಿ. 5 ವರ್ಷ ನನಗೆ ಜನ ಆಶೀರ್ವಾದ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿ ತೋರಿಸ್ತೀನಿ. ಮತ್ತೆ ಇಂಥ ಚಿಕ್ಕ ಪುಟ್ಟ ವಿಚಾರಗಳಿಗೆ ನಾನು ನನ್ನ ತಲೆಯನ್ನು ಕೆಡಿಸ್ಕೊಳ್ಳಲ್ಲ. ಆದರೆ ಅದಕ್ಕೆ ಇತಿಮಿತಿಗಳು ಇದೆ. ದಯಮಾಡಿ ನಿಮ್ಮ ಹತ್ರ ನಾನು ಕೇಳ್ಕೊಳ್ಳುವಂಥದ್ದು, ನನ್ನ ತಂಟೆಗೆ ನೀವು ಯಾರು ಬರಬೇಡಿ, ನಾನು ನಿಮ್ಮ ತಂಟೆಗೆ ಬರುವುದಿಲ್ಲ. ನಾನು ಅಭಿವೃದ್ಧಿ ಕೆಲಸ ಮಾಡ್ತೀನಿ, ಆದರೆ ನಿಮ್ಮ ತಂಟೆ ಜಾಸ್ತಿ ಆಗುವವರೆಗೆ ನನಗೆ ಅವಕಾಶವನ್ನು ಕೊಡಬೇಡಿ ಅಂತ ನಿಮ್ಮ ಹತ್ರ ಕೈ ಮುಗಿದು ತಿಳ್ಕೊಳ್ತೀನಿ.